ಕೋದಂಡರಾಮ ಮಂದಿರವು ಕೊಡಗಿನಲ್ಲೇ ಅಪರೂಪವಾಗಿದ್ದು, ರಾಮ, ಸೀತೆ, ಲಕ್ಷ್ಮಣ, ಹನುಮಂತನ ಸಹಿತವಾಗಿ ಮಹಾಗಣಪತಿ, ನವಗ್ರಹಗಳ ದೇಗುಲವೂ ಇಲ್ಲಿದೆ. ಮಡಿಕೇರಿಯ ಮಲ್ಲಿಕಾರ್ಜುನ ನಗರದಲ್ಲಿ ಸನ್ನಿಧಿಯಿದ್ದು, ಕೋದಂಡರಾಮ ದೇವಾಲಯದ ವತಿಯಿಂದ ಶ್ರೀರಾಮ ಮಂದಿರ ಟ್ರಸ್ಟ್, ಶ್ರೀರಾಮ ಸೇವಾ ಸಮಿತಿ, ಜ್ಯೋತಿ ಯುವಕ ಸಂಘ, ಕೋದಂಡರಾಮ ಭಜನಾ ಮಂಡಳಿ ಸಹಯೋಗದೊಂದಿಗೆ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ರಾಮನವಮಿ ಉತ್ಸವ ನಡೆಯಿತು. ದೇವಾಲಯದಲ್ಲಿ ಬೆಳಗ್ಗಿನಿಂದಲೇ ವಿವಿಧ ಧಾರ್ಮಿಕ ಕಾರ್ಯಗಳು ಆರಂಭವಾದವು. ಏಳು ಮೂವತ್ತಕ್ಕೆ ತತ್ವಕಲಶ ಹೋಮ, ನವಗ್ರಹ ಹೋಮ, ತತ್ವಕಲಶಾಭಿಷೇಕ, ಮಹಾಮಂಗಳಾರತಿ ಜರುಗಿತು. ಒಂಬತ್ತು ಗಂಟೆಗೆ ದೇವಾಲಯದ ಆವರಣದಿಂದ ಉತ್ಸವ ಮೂರ್ತಿ ಹೊತ್ತ ಹೂವಿನ ಅಲಂಕೃತ ಮಂಟಪದೊಂದಿಗೆ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ದೇವಾಲಯಕ್ಕೆ ಹಿಂತಿರುಗಲಾಯಿತು.
ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಚರಣ. ರಾಮ ಪ್ರಭು ರಘುವಂಶ ರಾಮ ಸೀತಾಪತೆ ಜಯ. ರಾವಣ ಸಂಹಾರ ಕೋದಂಡ ರಾಮ, ರಾವಣ ಸಂಹಾರ ಕೋದಂಡ ರಾಮ, ಅಯೋಧ್ಯ ರಾಮ ಪಟ್ಟಾಭಿರಾಮ, ಅಯೋಧ್ಯ ರಾಮ ಪಟ್ಟಾಭಿರಾಮ, ನವ ನವ ಕೋಮಲ ಶ್ರೀರಾಮ ನಾಮ, ನವ ನವ ಕೋಮಲ ಶ್ರೀರಾಮ ನಾಮ, ಸೀತಾಪತೆ ಜಯ ಜಾನಕಿ ರಾಮ, ಸೀತಾಪತೆ ಜಯ ಜಾನಕಿ ರಾಮಚಂದ್ರ ಪ್ರಭು ರಘುವಂಶ ರಾಮ, ರಾಮಚಂದ್ರ ಪ್ರಭು ರಘುವಂಶ ರಾಮ, ಸೀತಾಪತೆ ಜಯ ಜಾನಕಿ ರಾಮ, ಸೀತಾಪತೆ.
ಎಲ್ಲ ವರ್ಗದ ಜನರು ಜಾತಿ ಭೇದ ಮರೆತು ದೇವಾಲಯಕ್ಕೆ ಆಗಮಿಸಿ ರಾಮನವಮಿಯಲ್ಲಿ ಭಾಗವಹಿಸಿದ್ದು ವಿಶೇಷ. ದೇವಾಲಯದಲ್ಲಿ ಪ್ರತಿ ವಾರ ಮಹಿಳೆಯರಿಂದ ಭಜನೆ ನಡೆಯುತ್ತದೆ. ದೇವಾಲಯದ ಸಮುದಾಯ ಭವನ ಕಾಮಗಾರಿ ಪ್ರಗತಿಯಲ್ಲಿದ್ದು, ಕೆಲಸ ಪೂರ್ಣಗೊಂಡ ಬಳಿಕ ಉಚಿತವಾಗಿ ಕಾರ್ಯಕ್ರಮಗಳಿಗೆ ವೇದಿಕೆ ಒದಗಿಸಲು ಆಡಳಿತ ಮಂಡಳಿ ತೀರ್ಮಾನಿಸಿದೆ.
ಕೆಳಭಾಗದಲ್ಲಿ ಒಂದು ಸಣ್ಣ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿತ್ತು. ಕಳೆದ ವರ್ಷ ಒಂದು ಸುಮಾರು ನಾಲ್ಕೈದು ವರ್ಷಗಳ ಸತತ ಪರಿಶ್ರಮದ ಫಲವಾಗಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಮಾಡಿ ಮೇಲ್ಭಾಗದಲ್ಲಿ ಆ ಕೆಳಭಾಗದಿಂದ ಗರ್ಭಗುಡಿಯಿಂದನೇ ಕಲ್ಲಿನ ಒಂದು ಅಡಿಪಾಯವನ್ನು ಮಾಡಿ ಕಲ್ಲಿನ ಶಿಲಾ ಕೋದಂಡರಾಮನ ದೇವಾಲಯವನ್ನು ನಿರ್ಮಾಣ ಮಾಡಿ, ಜೊತೆಗೆ ಮಹಾಗಣಪತಿಯ ದೇವಾಲಯ, ನವಗ್ರಹಗಳ ದೇವಾಲಯ ಹೀಗೆ ಮತ್ತು ಆ ದೇವಿಯ ಒಂದು ಸ್ಥಾನಕ್ಕೂ ಕೂಡ ನಂದಾದೀಪವನ್ನು ಇರಿಸಿ ಈ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ವಿಭಾಗದ ಮಂದಿ ಎಷ್ಟೊಂದು ಇದ್ರ ಬಗ್ಗೆ ವಿಶ್ವಾಸ ಇದೆ ಅಂತ ಹೇಳಿದ್ರೆ, ಇಲ್ಲಿ ಭಜನಾ ಮಂಡ ನಮ್ಮ ಮಹಿಳೆಯರೆಲ್ಲ ಭಜನೆಯನ್ನು ಕಲಿತು ಹಾಡ್ತಾರೆ, ಪ್ರತಿ ವಾರ ಭಜನೆಯನ್ನ ಮಾಡ್ತಾರೆ. ಮತ್ತೆ ವರ್ಷ ವರ್ಷ ಈ ರೀತಿ ರಾಮನವಮಿ, ಪ್ರತಿಷ್ಠಾಪನಾ ಉತ್ಸವ, ಗಣಪತಿ ಉತ್ಸವ ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಸಾಮರಸ್ಯದ ಒಂದು ದೇವಾಲಯ. ಜಾತ್ಯತೀತವಾದ ಜಾತಿ ಮತಗಳ ಭೇದ ಇಲ್ಲದೆ ಎಲ್ಲರೂ ಸೇರ್ಕೊಂಡು ಯಾವುದೇ ಒಂದು ತಾರತಮ್ಯಗಳಿಲ್ಲದೆ ಈ ಒಂದು ದೇವಾಲಯ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಈ ಕೊಡಗಿನಲ್ಲಿ ಇದೊಂದೇ ಕೋದಂಡರಾಮ ದೇವಾಲಯ. ದೇವಾಲಯದ ಹೆಸರುಗಳಿದೆ ರಾಮ ಅಂತ, ಆದರೆ ಎಲ್ಲಿಯೂ ಕೋದಂಡರಾಮ ದೇವಾಲಯ ಇಲ್ಲ. ಹಾಗಾಗಿ ಇದೊಂದು ವಿಶೇಷವಾದ ಒಂದು ದೇವಸ್ಥಾನ. ಇನ್ನೂ ಕೂಡ ಈ ಟ್ರಸ್ಟ್ ಮೂಲಕ ಸಾಮಾನ್ಯ ಜನರಿಗೆ, ಮಕ್ಕಳಿಗೆ ಏನಾದರೂ ವಿದ್ಯಾಭ್ಯಾಸಕ್ಕೆ ನೆರವಾಗುವಂಥ ಯೋಜನೆಗಳನ್ನೆಲ್ಲ ಮುಂದೆ ಮಾಡೋಣ ಅಂತಿದ್ವಿ. ಇನ್ನು ಸಮುದಾಯ ಭವನ ಕೇಂದ್ರ ಕೂಡ ಪೂರ್ತಿ ಆಗಿಲ್ಲ ಕೆಳಭಾಗದಲ್ಲಿ. ಅದಾದ ನಂತರ ಅಲ್ಲಿ ಕೆಲವು ಕಾರ್ಯಕ್ರಮಗಳನ್ನ ಉಚಿತವಾಗಿ ಇಲ್ಲಿಯ ಮಂದಿಗೆ ಕೊಡ್ಲಿಕ್ಕೆ ಕೂಡ ನಾವು ಒಂದು ಮುಂದಿನ ಯೋಜನೆಗಳು ಈಗಾಗಲೇ ಬಹಳಷ್ಟು ಖರ್ಚಾಗಿರೋದ್ರಿಂದ ಮುಂದೆ ದಾನಿಗಳ ನೆರವಿನಿಂದ ಮುಂದಿನ ಯೋಜನೆಯನ್ನ ರೂಪಿಸುವಂತೀವಿ. ಎಲ್ಲ ಯುವ ಮಿತ್ರರು, ಮಹಿಳೆಯರು ಇಲ್ಲಿ ಒಂದು ರೀತಿ ಸಾಮರಸ್ಯ ಮತ್ತು ಕ್ರತುಶಕ್ತಿ, ಯುವಶಕ್ತಿ ಕೂಡ ಇದೆ. ಎಲ್ಲರೂ ಕೂಡ ನಾವು ಏನು ಕೆಲಸ ಮಾಡ್ಬೇಕಾಗಿ ಎಲ್ಲರೂ ಸೇರ್ಕೊಂಡು ಕೈ ಜೋಡಿಸ್ಕೊಂಡು ಮಾಡ್ತಾರೆ.
ಕೋದಂಡರಾಮ ದೇವಾಲಯದಲ್ಲಿ ರಾಮನವಮಿ ಉತ್ಸವ ಅದ್ದೂರಿಯಾಗಿ ಜರುಗಿತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೇವಾಲಯದಲ್ಲಿ ಮಹಾಮಂಗಳಾರತಿ ಬಳಿಕ ಕೋಸಂಬರಿ ಪಾನಕ ವಿತರಣೆ ನಡೆದು ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಜರುಗಿತು. ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತರು ದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು.